ಕಾರ್ಯಕ್ರಮ ಅದಲ್ಲ.
ಹುಡುಗಿ ಊರಿಗೇನ ಬರ್ಬೇಕ?
ರೇಖಾ, ನಿಂಗ ಒಂದ್ ಮಾತಂದ್ರ ಅವ್ರು.
ಹೆಂಗ?
ಇದೇನ್ರಿ ಹೆಣ್ಮಗಳು ನಮ್ ಸಿದ್ದರಾಮಯ್ಯ ಆಕಿಗೆ ತಾಯಿ ಕಾರ್ಡ್ ಮಾಡ್ಯಾರ, ಸದ್ದ ಹೋಗಾಕ ಬಸ್ ಕಾರ್ಡ್ ಫ್ರೀ ಮಾಡ್ಯಾರ ಆಧಾರ್ ಕಾರ್ಡ್ ಮ್ಯಾಲ.
ಬಸ್ ಫ್ರೀ ಮಾಡ್ಯಾನ. ಹಾ,
ಏ ಇದೆಲ್ಲ ಮಾಡಿದವನೇ ನಮ್ಮ ಅಪ್ಪ ಅಂದವ.
ಎಲ್ಲ ಮಾಡಿದವ ನಿಮ್ಮಪ್ಪ.
ತಮ್ಮ, ನೀ ಹೇಳುವಂತದ ನೀ ನನ್ನ ಕೆಳಗದಿ.
ಹಾ,
ಈಗ ನೀವು ಅಷ್ಟು ಮಂದಿ ಎಲ್ಲ ನಿಮ್ಗೆಲ್ಲ ಗೊತ್ತೈತಿ. ಈಗ ರಾಜಕಾರಣಿ ಅವ್ರು ಮಾತಾಡ್ಯಾರ, ನಾವು ಮಾತಾಡ್ಬೇಕ.
ಹೌದಲ್ರಿ.
ಈಗ ಸದ್ಯ ನಮ್ಮ ಭಾರತ ದೇಶದ ರಾಷ್ಟ್ರಪತಿ ಒಬ್ಬಕ್ಕಿ ಹೆಣ್ಮಗಳ ಅದಾಳ.
ಹಾ,
ರಾಷ್ಟ್ರಪತಿ ಯಾರಪ್ಪ ಅಂತಂದ್ರ ದ್ರೌಪದಿ ಮುರ್ಮು.
ಹೌದ್.
ನೀವೆಲ್ಲ ನನ್ನ ತಳಗೆಲ್ಲ ಕೆಲಸ ಮಾಡೋರ್ ನೀವು.
ಹಾ ಹಾ,
ಅದು ಪೈಲ ವಿಚಾರ ಇರ್ಲಿ,
ನಮ್ಮ ಗೇಟ್ ಕೀಪರ್ಗಳು ನೀವು.
ಹೌದಿಲ್ಲ?
ಹಾ ಹಾ,
ಇವತ್ತು ನಾ ಹೇಳಿದಂಗ ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ. ಆಶ್ವಾಸನೆ ಕೊಡ್ತೀರಿ ಏನಪ್ಪಾ ಅಂತಂದ್ರ ನನ್ನ ಮುಂದೆ ಹೇಳುದು, ಇಲ್ಲಿ ಮಂದಿ ಆ ಮಂದ್ಯಾಗ ಆಶ್ವಾಸನೆ ಕೊಡೋದು, ಹೊರಗೆ ಹೋಗಿ ಏನಪ್ಪಾ ಅಂತ ಕೇಳಿದ್ರೆ ಮಾತಿಗೆ ಬರ್ದಂಗ ಕೆಲಸ ಮಾಡೋದು ಎಲ್ಲ ನಿಮ್ಮಂತಾರ.
ಹೌದ್. ಹಾ, ಹೌದ್,
ಯಾಕೆ ಅದನ್ನ ಮಾತಾಡಿದ ಮಾತಿಗೆ ಏನಪ್ಪಾ ಅಂತಂದ್ರೆ ನಾವು ಮಾತಾಡ್ಬೇಕಾಗ್ತದ.
ಹೌದಲ್ರಿ.
ಅಲ್ಲಿ ಮ್ಯಾಲ ನಮ್ಮದೈತಿ, ತಳಗ ನಿಮ್ಮದೈತಿ.
ಹಾ
ಅಲ್ಲಿ ನಮ್ಮದ ಆರ್ಡರ್ ಪಾಸ್ ಆದಾಗ ಅಲ್ಲಿ ಗೇಟ್ ಬಾಗಿಲ ತೆಗೆದ್ರೆ ಇಲ್ಲಿ ನೀರ್ ಬರ್ಲಾಕಿ ನಂದ.
ಹಾ, ಹೌದು.
ಅದಕ್ಕ ಮತ್ ಹೇಳ್ತಾರಲ್ಲ,
ಡ್ಯಾಮಿಗೆ ಗೇಟ್ ಬಾಗಿಲನ್ನ ನಾವು ತೆಗಿಲಿಲ್ಲ ಅಂದ್ರ ನೀರ್ ಎಲ್ಲಿಗ್ ಬಿಡ್ತಾನ ಬಿಡ್ಲಿಪ್ಪ ಅವ.
ಹಾ,
ಅದಕ್ಕ ಒಂದ್ ಹಾಡ ಮಾಡ್ಯಾರಲ್ಲ.
ಈಗ ಅಲ್ಲಿ ಹಿಂದೊಂದ್ ಡಬ್ಬಿ ಇಟ್ಟಾರ.
ಹಾ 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 ರೀ.
ಆ ಡಬ್ಬಿ ಅಂದ್ರೆ ನಾನೀಗ, ಹೌದಿಲ್ಲ?
ಹೌದ್ ಹೌದ್.
ಈಗ ಅದ ಏನ ಡಬ್ಬಿಗೆ ಚಾವೇನೋ ಐತ್ಲೆ, ಅದನ್ನ ತಿರುವಿರ್ಲ ಕುಡಿಯಾಕ ನೀರ್ ಸಿಗೋದ್ಲ ಅವಾಗ.
ಹಾ, ಅದನ್ನ ತಿರುಗ್ಲಿಕ್ಕೆ ಎಲ್ಲಿ ಸಿಗುತ್ತಾವ?
ಹಾ ಹಾ, ಚಾವಿ ನಮ್ಮ ಕಡೆ ಐತಿ.
ಹಾ, ಈಗ ಮನಿ ಅಂತ ದೊಡ್ಡದಿರ್ಲಿ, ನಾವ್ ಅದನ್ನ ಮನಿ ಹಾಕಿ ಹೊರಗ್ ಬರ್ಬೇಕಾದ್ರೆ ಇಷ್ಟ ಚಾವೆ ಇರ್ತೈತಿ.
ಹೌದಿಲ್ಲ? ಹಾ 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 ಹಾ,
ಮನಿನೆಲ್ಲ ನಮ್ ಕೈಯಾಗ ಇರ್ತೈತಿ.
ಅದಕ್ಕ ಹೇಳ್ತಾರು, ಹೊರಗಡೆ ಬೋದಾರ ನಿನ್ನ ಮನಿಯಾಗ ಪಿಂಜಾರ,
ಏನಂತ?
ನಾ ಹೇಳ್ದಂಗ ಕೇಳ್ಬೇಕ.
ಹೆಂಡತಿ ಮುಂದ ನಡಿದಿಲ್ಲ ಅಧಿಕಾರ, ಹೆಂಡತಿಗಂಜುವ ಗಂಡಸೂರ.
ಅವ್ರು ಖರೆ ಖರೆ ಹೇಳ, ಇಲ್ಲಿ ರೂಮ್ ಕೊಟ್ಟಿದ್ರ ನಾನ್ ನೋಡ್ನಿ.
ಹಾ ಹಾ
ಆ ಇಲ್ಲಿ ಮನಿಯಿಂದ ಫೋನ್ ಬಂದ್ರೆ ಏನಂತಾರ ಗೊತ್ತೈತೇನ?
ಹಾ
ಏ ಸಬೀರ್ ಅತ್ತು ಚೋಡ್ಗೆ how ಕ್ಯಾ ಫೋನ್ ಕರ್ಲೆ.
ಹಾ ಹಾ
ಮತ್ತಿವ್ರ ಅನ್ನವ್ರ ಏ ಏನ್ ಮತ್ ಹಂಗತ್ತ ಹೇಳುವಂತದ್ ಏನಪ್ಪಾ ಅಂತ ಕೇಳಿದ್ರೆ ಶಾಸ್ತ್ರ ಹೇಳ್ತೀರಿ, ಆದ್ರೆ ಇಂಥ ಬದನಿಕಾಯಿ ತಿನ್ನಿ ವ್ಯವಹಾರ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ.
ಮಾಡಕ್ ಹೋಗ್ಬೇಡ್ರಿ ಇದನ್ನ.
ಅದಕ್ಕ ಕೊಂಡ್ ತಂದ ಜ್ವಾಳ ಎಲ್ಲ ನಾವು ಮಾರಾಕತ್ತೀವ್ರಿ ಅಂತ ಹಾಡಿದ್ರ ಅವ್ರು ಗುರುಗಳು.
ಒಂದ್ ಜೋಳ ಎಲ್ಲ ಮಾರಕ್ ಹತ್ತೇವು.
ಹಾ,
ಮತ್ತ ದ್ರೌಪದ ದೇವಿಗೆ 5 ಮಂದಿ ಮುತ್ತೈದೆಯರಿಗೆ ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ ಊಟ ಮಾಡಿಸಿದ.
ಅಲ್ಲಿ ಸತ್ಯಭಾಮ ಪೂಜೆ ಹಾಕಿದಾಗ ಏನಾತು?
ಸತ್ಯಭಾಮ ಪೂಜೆ ಹಾಕಿದ್ಲ ತಮ್ಮ.
ಹಾ ಹಾ,
ಒಟ್ಟ ಗಂಡ ಮಕ್ಕಳಿಗೆ ಒಟ್ಟ ಹೋಗಕ್ ಅಲ್ಲಾವ್ ಇಲ್ಲಾಗಿತ್ತ.
ಒಟ್ಟ ಜಾಡ್ಸ ನೋಡ್ ಗಂಡ ಹಾಡೋರು.
ಒಟ್ಟ ಹೆಣ್ಣು ಮಕ್ಕಳಂತ ಹೋಗ್ಬೇಕಾಗಿತ್ತ ಅಲ್ಲಿ ಪೂಜೆಕ.
ಆಯ್ತ್. ಹಾ ಹಾ, ಪೂಜೆ ಹೆಣ್ಮಕ್ಳ ಅಟ್ಟ ಹೋಗ್ಬೇಕಾಗಿತ್ತು.
ಪೂಜೆಕ ಹೆಣ್ಣು ಮಕ್ಕಳಂತ ಹೋಗ್ಬೇಕಾಗಿತ್ತು, ಗಂಡ ಮಕ್ಕಳಿಗೆ ಹೋಗಕ್ ಅಲ್ಲಾವ್ ಇಲ್ಲಾಗಿತ್ತ.
ಅಲಾವಿಲ್ಲದಾಗ ಏನಾತು?
ಶ್ರೀಕೃಷ್ಣ ಪರಮಾತ್ಮ ಸೀರೆ ಉಟ್ಕೊಂಡ, ಕುಬಸ ತೊಟ್ಟುಕೊಂಡ, ತಾ ಒಟ್ಟು ತಕೊಂತ ವಸ್ತುಗಳೆಲ್ಲ ಕೊಳ್ಳ ಒಳಗ್ ಹಾಕೊಂಡ, ಬಗಲಾಗ ಒಂದು ಸಣ್ಣ ಖುಷಿನ ತಗೊಂಡ ಕೊರವಂಜಿಯಾಗಿ ಹೆಣ್ಣು ರೂಪಾಗಿ ಹೋಗ್ಯಾನ.
ಏನು ಮಾಡ್ಯಾನ? ಹಾ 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 ಹಾ, ಕೊಳ್ಳ ಒಳಗ್ ಹಾಕೊಂಡ. ಯಾಕ ದೋತ್ರಕ್ಕೆ ಬೇಕಿತ್ತಾನ? ದೋತ್ರ ಹಿಡ್ಕೊಂಡ್ ಹೋಗ್ಬೇಕಾಗಿತ್ತಲ್ಲ ಗಂಡ ಸಗಿದ.
ಇವ್ರಿಗೆ
ಏ ನೀ ಒಟ್ಟ ನಿನ್ನಿಂದ ಧೋತ್ರ ಧೋತ್ರ ಅನ್ನಕತ್ತಿ ಹಾಡೋ ಮಾಸ್ತರ್ ನಿಮ್ ಕೂತು ಮಂದಿಗೆಲ್ಲ ಹೇಳಿ ಹೋಗ್ಕೊಂಡ್ರ ಪುರಾಣ ಹೆಸರು ಎಲ್ಲ ಇದು ಒಟ್ಟ ಒಂದರ ಹೇಳಿ ನೋಡೋನು.
ಸರ. ಹಾ
ಒಟ್ಟ ಗಂಡ ಮಕ್ಕಳು ಉಡುವಂತ ಧೋತ್ರಕ್ಕ
ಹಾ, ನೀರಿಗೆ ಎಟ್ಟದ ಕಚ್ಚಿ
ಕಚ್ಚಿ ಕಚ್ಚಿ ನೀರಿಗೆಲ್ಲ ಕಚ್ಚಿ ದೋತ್ರ ಕಚ್ಚಿ ಎತ್ತದಾವ.
ಎಟ್ಟದವು.
ಹಾ, ಅವ್ರಪ್ಪನು 18 ಪುರಾಣದಾಗ ದೋತ್ರನ ಹುಟ್ಟಾನ.
ಹಾ ಹಾ ರೀ.
ಇದು ಬಾಯಿ ಮಾತಿಲ್ಲ ಎಲ್ಲ.
18 ಪುರಾಣದಾಗ
ಪ್ರತಿಯೊಬ್ಬರು ಏನಪ್ಪಾ ಅಂತಂದ್ರೆ ಎಲ್ಲಾ ಈ ಕಡೆ ವಿಶೇಷ ಎಲ್ಲ ದೋತ್ರ ನೋಡುತ್ತಾರ.
ಹೌದ್.
ಹಾ ಹಾ.
ನಮ್ ಬೆಳಗಾವ್ ಬಾಗಲಕೋಟೆ ಸೈಡ್ ಆ ಕಡೆ ವಿಶೇಷ ಕಡಿಮೆ.
ಹಾ.
ಆದ್ರ ಇಲ್ಲೆಲ್ಲ ಉಡುವಂತವ್ರಿಗೆ ಮಾಸ್ತರ್ ಹೇಳಿದ್ರೆ ಗೊತ್ತಾಗಿಲ್ಲ.
ಏನ್ ಹೇಳ್ತಾರೋ ಅದ್ಕೊಂದ್ ನನಗ ನೆನಪಾಗ್ತೈತಿ.
ಏನಂತ?
ಬಗಲು ಬಚ್ಚ ಬಪ್ಪಾರಿ ಲುಚ್ಚ ಕಚ್ಚಿ ನೆಟ್ಟಗ್ ಹಾಕೊಂಡ್ ಹಾಡಕ್ ಬರೋ ಹುಚ್ಚ ಅಂತಾರ.
ಹೇಳ್ರಿ.
ಹೌದಿಲ್ಲ? ಕಚ್ಚಿ ನೆಟ್ಟಗ್ ಹಾಡ್ಕೊಂಡ್ ಹಾಕೊಂಡ್ ಹಾಡ್ಲಕ್ ಬರೋ ಹುಚ್ಚ ಅಂತ ಹೇಳ್ತಾರ.
ಹಾ. ಹುಚ್ಚಪ್ಪ.
ಹಾ, ಹಂಗ ಮಾಡ್ಲಕ್ ಹೋಗ್ಬೇಡ ಮದ್ರಿ ಹುಚ್ಚ. ಹಾಡ್ಬೇಕಾದ್ರ ಈಗ ನೋಡು, ಅಲ್ಲಿ ಸತ್ಯಭಾಮನ ಮನಿಗ್ ಹೋಗ್ಬೇಕಾದ್ರ
ಸತ್ಯಭಾಮನಿಗೆ ಹೋಗಬೇಕಾದ್ರ
ಕರೆ ಕರೆ ಗಂಡಸಿದ್ರ ಸೀರೆ ಉಟ್ಕೊಂಡ್ ಹೋಗಿದಿ, ಸೀರೆ ನಿನಗ್ ಯಾರ್ ಕೊಟ್ಟಾರ?
ಯಾರ ಕೊಟ್ಟಾರ?
ಸೀರಿನ ಯಾಕೆ ಉಟ್ಟಿ?
ಸೀರೆ ಉಟ್ಕೊಂಡು ಅಲ್ಯಾಕ ನೀ ಪೂಜೆಕ್ ಹೋಗಿ?
ಏ ನಮ್ಮಪ್ಪ ಸೀರೆ ಉಟ್ಟಿಲ್ಲ, ದೋತ್ರ ಉಟ್ ಹೋಗ್ಯಾನಂತ ಸಿದ್ಧ ಮಾಡಿ ಹೋಗಿ ಇವ್ರಾಗ.
ಹಾ. ಸಿದ್ಧ ಮಾಡಿ ಹೋಗ್ಬೇಕ.
5 ಮಂದಿ ಗಂಡ್ರಿದ್ರು ದ್ರೌಪದ ದೇವಿನ ಆಟದೊಳಗ್ ಸೋತ ಧರ್ಮರಾಜ ನಿನ್ನ ಮನಿ ಒಳಗ್ ಹೆಂಡತಿದಾಳ ತಂದು ಇಡಂದ.
ಹಾ. ಹೌದ್.
ಸತ್ತ ಹೆಂಡತಿನ ಓದ್ ಇಟ್ಟು ಸೋತಾಗ ದುಶ್ಯಾಸನ ಸೀರೆ ಎಳಿತಿದ್ದ.
ಮತ್ ಇವ್ರ ಗಂಡುಗಳತ್ತ
ಇವ್ರೇನ್ ಕೂತಾರ ನಾವು ಮನ್ಯಾಗ ಮುತ್ಯ ಸತ್ತಂಗ ಹಂಗ ಕೂತಿರ ಅವ್ರು 5 ಮಂದಿ.
ದುಷ್ಟ ದುಶಾಸನ ದ್ರೌಪದ ದೇವಿ ಸೀರಿ ಸೆಳಿಬೇಕಾದ್ರ 5 ಮಂದಿ ಗಂಡುಗಳಿದ್ರು, ಒಬ್ಬರ್ನು ಕೇಳಲಿಲ್ಲ.
ಆ ಅಟ್ಟ 5 ಮಂದಿ.
ನನ್ನ ಹೆಂಡತಿ ಸೀರೆ ಯಾಕ ಜಗ್ಗತಿರಿಯೋ ಕೇಳಿಕೆಸಿಂದ
ಈಗ ಒಬ್ಬ ಯಾವರೇ ಮನಿ ಮುಂದೆ ಹಾದು ಹೋದ್ರ ಯಾಕೋ ಕೇಳ್ತಾರ, ನಮ್ಮ ಮನಿ ಮುಂದೆ ಯಾಕೆ ಹಾಯ್ತಾರ?
ಕೇಳ್ತಾರ.
ನೀ ಗಂಡ ಆಗಿ ಇವತ್ತು ನನಗ ಉಳ್ಕಾವ ಅಂದ್ರ ಮಾಡ್ಕೊಂಡ್ ಹೆಂಡತಿನ ಮತ್ತೊಬ್ಬರಿಗೆ ಕುಡುಂದ ಉಟ್ಟಿಗ್ಯಾಗ ಬಾಳೆ ಮಾಡಿ.
ಮಾಡ್ಕೊಂಡ್ ಹೆಂಡತಿನ ಸಂರಕ್ಷಣೆ ಮಾಡುವಂತ ಗಂಡ ಇರ್ಬೇಕ.
ಕಸಬರಿ ಗೌಡ್ರ, ನೀವು ಯಾವತ್ ಹಾಡ ಹಾಡ್ರಿ, ಎಲ್ಲಿ ಏನ್ ಮಾತಾಡ್ರಿ, ಏನ್ ಆಗ್ತೈತಿ ಅದು ಮೊದಲು ಬೇಕ.
ತಮ್ಮ
ಮತ್ತೊಂದು ಮಾತು ಹೇಳಿ ಅನ್ನೋದು ಹೆಂಗಸರು ಮಾಡಿದ ಅಡಿಗೆ ಉಣ್ಣಂಗಿಲ್ಲ ದೇವ್ರ.
ಹೆಣ್ಮಕ್ಳು ಮಾಡಿದ ಅಡಿಗೆ ಉಣ್ಣಂಗಿಲ್ಲ.
ಯಾರೋ ಒಬ್ಬ ಸಾಧು ಉಂಡ ಉಣ್ಣಂಗಿಲ್ಲ ಅಂತ ಹೇಳ್ತಾವ.
ಹಾ.
ಅವ್ ಯಾರ ಒಳಗಿಂದ ಹೊರಗೆ ಬಂದ? ಏನ್ ಹೆಂಗಸರು ಬಂದ್ ಹೊರಗ್ ಬಂದು
ಅದು ಅಂತರ್ಲಿ ಬಿದ್ದಾನ.
ಎಲ್ಲೇದ್ ಹೊರಗ್ ಬಂದವು?
ಹೌದ್.
ಈಗ ನೀ ಹಾಡ್ಲಕ್ ಬಂದದಿ.
ಏನ ಪಡಿಕೆಗಿಂದ ಬಂದವು, ಏನ ದೋತ್ರದಾಗಿಂದ ಬಂದವು?
ಹಾ ಹಾ, ನಿಮ್ಮ ಅಪ್ಪ ಅಂದ್ರ ಬಂದಿದ್ದೆ ಅಂದ್ರ ಎಸ್ ಇವತ್ತು ನಿನ್ನ ಹೆತ್ತ.
ಹಾ.
ಇಲ್ಲ ಅವಂದ್ರ ಬಂದಿದ್ದೆ ಅಂದ್ರ ಡಪ್ಪ ಬಡಿಯೋದಿಲ್ಲ ಇಲ್ಲಿ.
ಒಟ್ಟ ಬಡಿದಿಲ್ಲ.
ಕ್ಯಾವನ್ ನಿನ್ನ ಮನಿಗೆ ನಿನ್ನ ಬಿಲಾಯ್ಸಕತ್ ನನಗ ಕೊಡೋದು ಕಮಿಟಿ ಅವ್ರ.
ಮತ್ತ ಗೊಲಬಾಯಿ ಹುಡುಗಿ ಬೇಕಂದ್ರನ ಸ್ಟೇಜ್ ಮ್ಯಾಗ ನಿಂತ ಹಾಡ್ಬೇಕ.
ಆಹಾ, ಗೋಲ್ಬಾಯಿ ಹುಡುಗಿ ಒಂದು ಬೆಕ್ಕಿದ್ದಾಗ ಇದು ಮದ್ರಿ ಹುಡುಗಂದ್ರ ಹೇಳಬಾರ್ದು.
ಹಾ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದ ಬಪ್ಪಾರೆ ಬಾದೂರ್ ಹರದ. ನಾ ಕೇಳಿದೆಲ್ಲ
ನೀ ಹೇಳಲಿಲ್ಲ ಬಪ್ಪಾರೆ ಬಹಾದೂರ್ ಹರದಾಸ,
ಬಪ್ಪಾರೆ
ಬಹಾದೂರ್ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾದೂರ್ ಹರದ ಬಪ್ಪಾರೆ ಬಾದೂರ್ ಹರದ.
ಹಲಕಟ್ಟ ಹರದೇಸಿ ಕಲಿಕಟ್ಟ
ಪರದೇಶಿ
ನಿನಗ್ಯಾವ
ಕಲಿಸ್ಯಾನೋ ಏಸಿ,
ನಿನಗ್ಯಾವ
ಕಲಿಸ್ಯಾನೋ ಏಸಿ.
ರೇಣುಖಾನ ಮೊದಲಿನ ನಾಮಕರಣ ಏನು? ಏಳು ಮಕ್ಕಳು
ಇದು ಗೊತ್ತೇನೋ?
ರೇಣುಖಾನ ಮೊದಲಿನ ನಾಮಕರಣ
ಏನು?
ಏಳು ಮಕ್ಕಳು ಹುಟ್ಟ್ಯಾವ
ಇದು ಗೊತ್ತೇನೋ?
ತಿಳಿದರಗೇನು
ತಿಳಿಲಿಕ ಏನು?
ತಿಳಿದರಗೇನು ಸುಳ್ಳು ಸದೀನೆ ಮಾಡುವುದೆಲ್ಲ ನಾ ಕೇಳಿ
ತಿಳಿಲಿಕ ಇಲ್ಲ.
ಎಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾಬು ಹರದಾಸ,
ಬಪ್ಪಾರೆ
ಬಾಬು ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾದೂರ್ ಹರದ ಸಾ ಆ ಆ ಬಪ್ಪಾರೆ ಬಾದೂರ್ ಹರದ.
ಕೇಳಲಿಲ್ಲ ಬಾಬು ಹರದಾಸ,
ಬಪ್ಪಾರೆ
ಬಾಬು ಹರದಾಸ.
ಸಂಡೈತಿ ಆನಿದು ಕಣ್ಣೈತಿ ಗೋಗಿದು
ಕೇಳಿ ಕಾತೇಳು ಹೊಣವಂಟೇನು.
ಸಂಡೈತಿ ಆನೇದು ಕಣ್ಣೈತಿ ಗೋಗಿದು ಕಿವಿ ಐತಿ
ಕಾತೇಳು ಗುಣವಂಟೇನು.
ಶರೀರ ಮನುಷ್ಯಂದ
ತಮ್ಮ ಕಾಲ ಕಾಣೆನೋ.
ಒಮ್ಮ ಶರೀರ ಮನುಷ್ಯಂದ ತಮ್ಮ ಕಾಲ
ಕಾಣೆನೋ.
ಯಾವ ಪ್ರಾಣಿ ಬೋಲೆ ಮೇಲ ನಾ
ಕೇಳಿಲ್ಲ ಕೇಳಲಿಲ್ಲ ಬಪ್ಪಾರೆ ಬಾಬು
ಹರದಾಸ.
ಬಾಬು ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾದೂರ್ ಹರದ ಸಾ ಬಪ್ಪಾರೆ ಬಾದೂರ್ ಹರದ.
ಕಲಿಕಟ್ಟ
ಪರದೇಶಿ ನಿನಗ್ಯಾವ ಕಲಿಸ್ಯಾನೋ ನಿನಗ್ಯಾವ ಕಲಿಸ್ಯಾನೋ ಹೇಸಿ.
ಪಕ್ಷಿಯ ಹೊಟ್ಟಿಯ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು
ಜನ್ಮ ತಾಳಿದರು.
ಪಕ್ಷಿಯ ಹೊಟ್ಟಿಯ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು
ಜನ್ಮ ತಾಳಿದರು.
ಏನೇನ ಐತಿ ಅವರವರ ಹೆಸರ ಸರಿಯಾಗಿ ಹೇಳು ಎಡಬೇಡ ಕಸರ.
ಏನೇನ ಐತಿ ಅವರವರ ಹೆಸರ
ಸರಿಯಾಗಿ ಹೇಳು ಎಲ್ಲ ಸದಿನೇ ಮಾಡುವುದೆಲ್ಲ ನಾಟೆ.
ಎಡಬೇಡ ಕಸರ.
ನೀ ಹೇಳಲಿಲ್ಲ
ಬಪ್ಪಾರೆ
ಬಾಬೂರು ಹರವಾಸ,
ಬಪ್ಪಾರೆ
ಬಾಬೂರು ಹರವಾಸ.
ಏ ಹಲ್ಲಕಟ್ಟ ಹರದೇಸಿ, ತಲೆ ಕೆಟ್ಟ ಪರದೇಸಿ, ನಿನಗೆ ಅವ ಕಲಶಾನೋ ಹೇಸೆ, ನಿನಗೆ ಅವ ಕಲಶ.
ರೋಹೇತೆ ಕಟ ಹೊರದೇತೆ ತಲೆ ಕೆಟ್ಟ
ಪರದೇಶಿ ನಿನಗ್ಯಾವ ಕಲಿ ಹೇಸಿ
ಯಾರೋ ನಿನಗ್ಯಾರ ಕೆಲಸ ಯಾರೋ
ಹೇಸಿ.
ಸೀತಾಗಾಗಿ ಸೇತುವೆ ಕಟ್ಟಿ ರಾಮನ ಆಧಾರ ಭೇಟಿ ಕೊಟ್ಟಿದ ಖಂಡ ಯಾರೋ
ಮೋಟೆ
ಸೀತಾಗಾಗಿ ಸೇತುವೆ ಕಟ್ಟಿ ರಾಮನ
ಆದರೂ ಭೇಟಿ
ಕೊಟ್ಟಿದ ಗೌಂಡ ಯಾರೋ
ಮನಮೋಟೆ
ಏಸ ದಿವಸಕ ಸೇತುವೆ ಮುಗಿತು,
ಉದ್ದಾಗಲ ಹರದರಿತ್ತು
ಏಸ ದಿವಸಕ ಸೇತುವೆ ಮುಗಿತು.
ಉದ್ದಾಗಲ ಹರದರಿ.
ಏ ಗ್ರಂಥ ಲೋಕ ಬರದೆ ಪರಕುಲ್ಲ
ನೀ ಹೇಳಲಿಲ್ಲ ಬಾಬೂರು ಹರವಾಸ, ಬಾಬೂರು ಹರವಾಸ.
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್ತಾರು?
ಸೀತಾಗಾಗಿ ಸೇತುವೆ ಕಟ್ಟಿ ರಾಮಗ ಆದರ ಭೇಟಿಯ ಕಟ್ಟಿದ ಗೌಂಡೆಯರ ಹೇಳು ಮನ ಮುಟ್ಟಿ.
ರಾವಣ. ಹಾ ಹಾ ರೀ. ಹೌದ್ ಹೌದು.
ಏಸ ದಿವಸಕ್ಕ ಸೇತುವೆ ಮುಗಿತು, ಉದ್ದ ಅಗಲ ಎಷ್ಟು ಹರಿದರಿಯತ್ತು.
ಹಾ ಹಾ ರೀ.
ಗ್ರಂಥ ಲೇಖ ಬರೆದಿಟ್ಟಾರ.
ಹಾ ಹಾ ಬರೆದಿಟ್ಟಾರೆ.
ಸೊಂಡೈತಿ ಆನಿದು, ಕಣ್ಣೈತಿ ಗೂಗಿದು, ಕಿವಿ ಐತಿ ಕತ್ತಿದು, ಗೋಣ ಒಂಟಿದು, ಶರೀರ ಮನಸ್ಸನ್ನು ತಮ್ಮ ಕಾಲ ಕೋಣಿನ ಹೋಮ.
ಹಾ ಹಾ ರೀ. ಗೋಣ ಒಂಟಿದು. ಹೌದು, ಬರ್ರಿ ಹಿಂಗ.
ಯಾವ ಪ್ರಾಣಿ ಭೂಮಿಯ ಮೇಲೆ?
ಹಾ ಹಾ ರೀ.
ರೇಣುಕನ ಮೊದಲಿನ ನಾಮಕರಣ ಏನು?
ಹಾ ಹಾ ರೀ.
7 ಮಕ್ಕಳು ಹುಟ್ಟ್ಯಾವ, ಇದು ನಿನಗ ಗುರುತೇನು?
ಹಾ ಹಾ, ಏನಾತ್ರಿ?
ಕವಿಗಳ ಕೇಳ್ತಾರ ತಮ್ಮ.
ಕವಿಗಳ ಕೇಳ್ತಾರ, ಅವನು ನಿನ್ನಿಂದ ಹೇಳೋಣ, ಗಂಡನ ಬಿಟ್ಟು ನೀ ಏನು ಪವಾಡ ಮಾಡಿದಿ, ಏನೇನು ಸೃಷ್ಟಿ ಮಾಡ್ಯದಿ,
ಏನೇನ ಸೃಷ್ಟಿ ಮಾಡಿದ ಕೇಳ್ತಾರ.
ಈಗ ಬೀರಣ್ಣ ದೇವರು ಅವ ಹೇಳ್ಯಾನ ಅಂದ್ರ ನಾವು ಪಾರ್ವತಿ ಹೇಳೋಣಲ್ಲ ಅದ ಜಾಗದಾಗ.
ಹೆಂಗ?
ಸತ್ತ ಪಾರ್ವತ ದೇವಿ ಏನು ಮಾಡಿಳು?
ಹಾ,
ಹಾಲು ಮತದೊಳಗ ಎರಡು ಗೊಂಬಿಗಳನ್ನ ಮಾಡಿಳು.
ತಮ್ಮ ತನ್ನ ಎದೆ ಒಳಗಿನ ಹಾಲು ಭೂಮಿಗೆ ಬಿದ್ದಾವ, ಭೂಮಿಗೆ ಬಿದ್ದಾವ.
ಹಾ ಹಾ, ಎರಡು. ಹಾ ಹಾ,
ಅದನ್ನ ಮುಂಡಿ ಉಂಡಿ ಮಾಡಿ ಕೆಸಿಂದ ಹಾಲು ಧಾನ್ ಹೋಗಿ ಮಣ್ಣು ಒಳಗೆ ಉಂಡಿ ಮಾಡಿ, ಎರಡು ಗೊಂಬಿ ಮಾಡಿ ಜೂಕಲ ತುಂಬ್ಯಾಳ.
ಉಂಡಿ ಮಾಡಿ, ಉಂಡಿ ಮಾಡಿ ಎರಡು ಗೊಂಬಿ ಮಾಡ್ಯ. ಅವಕ್ಕ ಮುದ್ದ ಮುದ್ದ ಪಟ್ ಹೆಸರಿಟ್ಟ.
ಮುದ್ದಾಯಿ ಮುದ್ದಪ್ಪ ಮುದುಗೊಂಡ
ತಾಯಿ.
ಮುದ್ದಾಯಿ ಮುದುಗೊಂಡ ಎರಡು ಗೊಂಬಿ ಮಾಡಿಕೆರಿಂದ ಜೀವಕಳ ತುಂಬಿ ನಾಮಕರಣ ಇಟ್ಟಾಳ.
ಮುದ್ದಾಯಿ ಮುದ್ದ. ಹಾ ಹಾ, ಏನ ಹಾಲು ಮತ್ತ ಆತ ಹೆಸರುನು ಐತೆ ಅವ್ರಿಗೆ.
ಬೆಡಗ ಬ್ಯಾರೆ ಮಾಡಿ ಕೆಸಿಂದ ತಮ್ಮ ಲಗ್ನನೂ ಮಾಡ್ಯಾಳ.
ಲಗ್ನ ಮಾಡ್ಯಾಳು.
ಹಾ,
ಹಾಲು ಮತ್ತದ ಕುರುಬ್ರತ ಹೆಸರುನು ಐತೆ ಅದ. ಅವ ತಾಯಿ ಇಲ್ಲದ ತಂದಿ ಇಲ್ಲದ ತಾಯಿದಿಂದ ಬೆಳೆದಂತ ಕುಲ ಅದು.
ಹೆಸರುನು ಐತಿ. ತಾಯಿದಿಂದ ಅಷ್ಟೇ, ಮತ್ತೆ ಗಂಡದ ಮಕ್ಕಳ ಸಂಪರ್ಕ ಇಲ್ಲ.
ಸಂಪರ್ಕ ಇಲ್ಲ.
ಹಾ,
ಎಂದ ರೋಕ ಬೈ ಟೋಕ್ ಒಟ್ಟ ಗಿಚ್ಚಿ ಗಿಲಿ ಆಗ್ಬೇಕು ಹಾಡಿಕೆ ಹುಟ್ಟಿಗ್ಯಾಗ.
ಹಾಲು ಮತದ ವಿಷಯ ತೆಗೆದನ ತಮ್ಮ.
ಹುಡುಗಿ. ಹಾ ಹಾ, ನಿನ್ನ ಒಂದ ಕೇಳ್ತನು, ಏನ ಮಾಡ್ಬೇಕಾದ್ರ ಅವ್ರಿಗೆ ಲಕ್ಷ್ಮೀ ಪುತ್ರ ಅಂತಾರು.
ಹುಡುಗಿ ಊರಾಗ ಹೆಂಗ? ಹಾ,
ಎಲ್ಲ ಪೂಜೆಕ್ ಅವ್ರನ್ನ ಕರಿತಾರು. ಲಕ್ಷ್ಮೀ ಪುತ್ರ ಅಂತ ಯಾವಾಗಿಂದ ಹೆಸರು ಮಾತ?
ಬಾಳ ಶ್ರೇಷ್ಠ ಅಂತ ಕಾರ್ನರ್ ಕರೆಸಿದಲ್ಲಿ ಅಂದ ಪವನ ತೆಗೆದನ ತಮ್ಮ.
ಹಾ ಹಾ, ನಮ್ಮಿಂದ ಬಂದದ.
ಹೌದ್.
ಅವ್ರ ಲಕ್ಷ್ಮೀ ಪುತ್ರ ಅನಿಸ್ಬೇಕಾದ್ರ ಹೆಣ್ಣಿನಿಂದ ಅನಿಸ್ಯಾರ.
ಹಾ,
ಹಿಂಗ ಒಟ್ಟ ಭೂಮಿ ತಲೆ ಮ್ಯಾಲ ನಮ್ಮದು ಒಂದ್ ಅಂಶ ಐತಿ.
ಹೌದ್.
ನಿಮ್ಮಪ್ಪ ಎದರಿಂದ ತಯಾರು ಮಾಡಿದ, ಅವ್ರು ಎಲ್ಲಿದಾರ, ಅವ್ರು ಏನೇನು ಮಾಡ್ಯಾರ, ಅವ್ರ ಏನ್ ಹೆಸರು ಐತಿ.
ಏನ್ ಹೆಸರು ಐತಿ
ಬರೇ ಅಂತರಾಳೆ ಬಂದ್ ಬಿದ್ದಾನಂದ್ರ ಇಲ್ಲದೇನು ಹಿಂಗ ಹಡಿಕೆ ಮಾಡಕ್ ಬಂದೇನಿ ಎದಕ್ಕ?
ತಮ್ಮ?
ಹಾ ಹಾ, ಏನ್ ಕೇಳ್ಯಾರು?
ನಿನ್ನೆ ಒಂದು ಮಾತು ಕೇಳಿದ್ರ ಹೆಂಗ ಕೇಳಿದ್ರಪ್ಪ ಅಂದ್ರ, ನನ್ನ ಮನೆಗೆ ಬಂದಾಗ ನಿನಗ ಹಾಲು ಬಂದವು, ನನಗ್ ಮನೆಗೆ ಬರೋಕ್ಕಿಂತ ಮೊದಲು ನಿನಗ ಹಾಲು ಬಂದಿಲ್ಲ ಅಂತ ಹೇಳಿದ್ರ.
ಹಾ ಹಾ, ಅಂತ ಹೇಳ್ತಾರ. ಹಾ ಹಾ,
ಈಗ ನೋಡು, ಸೂರಮ್ಮದೇವಿ ಹೊಟ್ಟಿಲ ಹುಟ್ಟಿದ ಬೀರಪ್ಪ
ಬೀರಣ್ಣ ದೇವ್ರು ಹುಟ್ಟ್ಯಾರ.
ಸ್ವತಃ ಮಾವನ ಕಳವಿ ನಾರಾಯಣ, ಸ್ವತಃ ಮಾವ ಕಳವಿ ನಾರಾಯಣ ಕಡಬುಡಕೆನ ವೇಷ ಹಾಕಿ ಕೆರೆಂದ, ಬುಡಬುಡಕೆನ ವೇಷ ಹಾಕಿ, ವೇಷ ಹಾಕಿ ಕೆಸಿಂದ ಇದನ್ನ ನಿನ್ನ ಮಗ ಹುಟ್ಟಿದ ದಿವಸ ಚೆಲ್ಲು ಇಲ್ಲ, ಹುಟ್ಟಿದ 9 ದಿವಸಕ್ಕ ನಿನ್ನ ಮಾವ ಸತ್ತ ಹೊಕ್ಕನ ನಿನ್ನ ತಮ್ಮ ತಿಳ್ಕೊಂಡು ಕೆಸಿಂದ ಸುಳ್ಳು ಭವಿಷ್ಯ ಹೇಳಿ ಸೂರಮ್ಮ ದೇವಿನ ಅಂಜಿಕೆ ಹಾಕಿ ಈ ಖುಷಿನ ಬಿಟ್ಟು ಬರೋದು ಪ್ರಯತ್ನ ಮಾಡತ್ ಹೇಳ್ತಾನ.
ಹಾ ಹಾ, ಏನ್ ಮಾಡ್ಯಾರ? ಹಾ ಹಾ, ಹೌದು, ವೇಷ ಹಾಕಿ ಏನ್ ಮಾಡ್ಯಾನ? ಹಾ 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 ಹಾ, ಸುಳ್ಳು ಸಂಶಯ ಅಂಜಿಕೆ ಹಾಕಿ ಹಾ ಹಾ, ಎಲ್ಲಿ ಬಿಟ್ಟಾರ?
13 ದಿವಸದಾಗ ವೀರದೇವರ ತಾಯಿನ ಅಗಲಿಸಿ, ತಾಯಿ ಮಗನ ಅಗಲಿಸ್ಯಾನವ.
ಹಾ ಹಾ, ಮಗನ ಅಗಲ್ಸಿ ಏನ್ ಮಾಡ್ಯಾರ?
ಕಳವಿ ನಾರಾಯಣ ಬೀರ ದೇವ್ರನ್ನ ಅಡವ್ಯಾಗ ಹೋಗಿ ಮಲಗಿಸಿ ಬಂದ.
ಹಾ ಹಾ, ಕಂಟ್ಯಾಗ ಮಲಗಿಸ್ಯಾರ.
ಕಂಟ್ಯಾಗ ಹೋಗಿ ಅಡವ್ಯಾಗ ಹೋಗಿ ಬೀರ ದೇವ್ರನ್ನ ಮಲಗಿಸಿದ.
ಅವಾಗ ಏನಾತ?
ಆ ಗುಡದಾಗ ಅಕ್ಕವ ಮಯವ ಆಡಕೈತಿದ್ರು.
ಆಡಕಾಯ್ತಿದ್ರು.
ಐತಿದ್ರು.
ಅಕ್ಕವ ಮಾಯವ ಹಾಡಕ್ ಐತಿದ್ರು.
ಹಾ ಹಾ ಕಾಯಿ ಹೊಟ್ಟಾಗ
ಬೀರ ದೇವ್ರ ಅಳುದ ಶಬ್ದ ಅವ್ರ ಕಿವಿ ಒಳಗ ಬೆತ್ತ.
ಅವ್ರ ಕಿವಿ ಒಳಗ ಬೀಳ್ತದ.
ಬೀರ ದೇವ್ರ ಅಳು ಶಬ್ದ ಅವ್ರ ಕಿವಿ ಒಳಗ ಬೆತ್ತು. ಇಲ್ಲಿ ಯಾವ್ದ ಕೂಸು ಅಳ್ಳಾಕತ್ತೈತ ತಿಳ್ಕೊಂಡು
ತಿಳ್ಕೊಂಡು ಏನ್ ಮಾಡ್ಯಾರ್ರಿ?
ಹುಡುಕ್ಯಾಡ್ಕೊತ ಬರ್ತಾರ ತಮ್ಮ.
ಅಲ್ಲಿಗೆ ಬಂದಾರ.
ಹುಡುಕ್ಯಾಡ್ಕೊತ ಬಂದಾಗ ಕೂಸು ಬಿದ್ದ ಅಳ್ಳಾಕತ್ತಿರ್ತೈತಿ.
ಅವಾಗ ಏನಾತ?
ಕೂಸು ಬಿದ್ದ ಅಳ್ಳಾಕತ್ತಿರ್ತೈತಿ. ಕೂಸಿನ ನೋಡಿದ್ರಪ್ಲೆ ಮಾಯವನ ಎದಿಗೆ ತಾನಿಗೆ ತನ್ನ ಹಾಲು ಬಿದ್ದವ.
ಹಾ, ಕೂಸಿನ ಸಲುವಾಗಿ ತಾನಾಗಿ ಹಾಲು ಬಿದ್ದಾವ.
ಆ ಕೂಸು ಅಳದ ಶಬ್ದ ಕೇಳಿದ್ರಪ್ಲೆ ನಮ್ಮ ಮಾಯವನ ಎದಿಗೆ ಹಾಲು ಬಿದ್ದವ.
ಹಾ ಹಾ
ಅಲ್ಲಿ ಯಾವ ಗಂಡಸು ಮುಟ್ಟಿದ್ರಿ ಅಕ್ಕಿನ?
ಹಾ, ನೀ ಮುಟ್ಟಾಗ ಬೀಳಿದ್ರ ಮತ್ತ ಅಲ್ಲಿ ಹೋಗಿ ನೀ ಮುಟ್ಟಿದಾಗ ಬೀಳ್ಬೇಕಿತ್ತು ಹಂಗ.
ಅದಕ್ಕೆ ರೇಖಾ ಈ ಮಾತಿಗೆ
ಅಲ್ಲಿ ಯಾರ ಮುಟ್ಟಲಾರ್ದ ಹಾಲು ಬಿದ್ದು ಯಾಕೆ ಬಿದ್ದು?
ಹಾ ಹಾ ಅಲ್ಲಿ ನೀನು ಮುಟ್ಟಿದಾಗ ಬೀಳ್ಬೇಕಾಗಿತ್ತು, ನೀ ಅನ್ನೋದನ್ನ ಯಾಕೆ ಹಾಲು ಚಾಲು?
ನಿನಗೆ ಗೊತ್ತೈತಿ ಓ ಪಡಪೋಸಿ.
ರೇಖಾ ನಮ್ ಇದೇ ಬಸವನ ಬಾಗೇವಾಡಿ ತಾಲೂಕಿನ ಗಾನ ಕೋಗಿಲೆ ಶ್ರೀಶೈಲಪ್ಪ ಕಾಕ ಹೆಂಗಂದ ಹೋಗ್ಯಾನ ಗೊತ್ತೈತೇನ್ ಇದಕ್ಕ?
ಹೆಂಗ? ಇಂಗ್ಳಿಗೆ ಶಿರಸಿ
ಏಯ್ ಇಂಗಳೇಶ್ವರ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ
ಇಂಗಳೇಶ್ವರ ಮಗನ ಪಡದಾಳ ಮಾಯವ್ವ.
ಊಟ ಕೇಳಿ ದೈವ ವನದಾಗ ವಲದನ ಪರಸೇವಾ.
ಅದಕ್ಕ ಅಲ್ಲಿ ಏನಂದ್ರ ತಾಯಿದಿಂದ ಹಾಲು ಕುಡ್ದ ನಾವು.
ತಾಯಿದಿಂದ ಮಾಯವನದಿಂದ ಹಾಲ ಕುಡ್ದಾನ.
ಹಾ ಹಾ ಅದಕ್ಕ ಅಲ್ಲಿ ತಾಯಿ ಹೆಚ್ಚದ.
ತಾಯಿಯನ್ನು ಹಂತಕ್ಕೆ ಹೆಚ್ಚಿನಕ್ಕಿದಾಳ, ದೊಡ್ಡ ಹಾಕಿದಾಳ,
ಆಕಿಗೆ ಯಾರು ಭೋಗ ಕೂಡಿಲ್ಲ, ಇನ್ನೂ ಈ ಭೂಮಿ ತಲೆ ಮೇಲೆ ನಡೆದದ.
ಯಾರೋ ಕೂಡಿಲ್ಲ. ಹಾ ಹೌ
ಹೌದಿಲ್ಲ? ಹಂಗ ನಿಮ್ಮಪ್ಪ ಏನು ಪವಾಡ ಮಾಡ್ಯಾನ,
ಏನು ಪವಾಡ ಮಾಡ್ಯಾನ ಈಗಾದ್ರೂ ನೋಡತಮ್ಮ.
ಎಲ್ಲೆಲ್ಲಿ ಏನು ಮಾಡ್ಯಾನ? ಹಾ ಹಾ
ನನ್ನ ತಾಯಿ ಬಳಗದಾರ ಅಲ್ಲಿ ಒಂದಿಬ್ರ ಕೂತಾರ. ಆದ್ರೂ ನಾನು ಒಬ್ಬಾಕಿ ಹೆಣ್ಮಗಳಾಗಿ ಹಾಡಕ್ ಬಂದಿನಿ.
ಹಾ ಹಾ
ನಾವು ಹೆಣ್ಣು ಹೊಡೆದೆವು, ಗಂಡು ಹೊಡೆದೆವು.
ಹಾ ಹಾ
ಈಗ ಎಲ್ಲೋ ನಾ ಕೂಸಿನ ಮನ್ಯಾಗ ಬಿಟ್ಟು ಒಂದ್ 2-3 ತಾಸ ಹೊರಗಡೆ ಹೋದಿವಂದ್ರ ಕೂಸು ಮನ್ಯಾಗ ಹಸದದ್ದು ತಾಯಿಗೆ ಗೊತ್ತಿರಂಗಿಲ್ಲ.
ಹೊರಗಡೆ ಹೋದ್ರಾಗ ಗೊತ್ತಿರಂಗಿಲ್ಲ.
ಮನಿ ಒಳಗ ಕೂಸು ಹಸದದ್ದು ತಾಯಿಗೆ ಗೊತ್ತಿರಂಗಿಲ್ಲ. ತಾಯಿಗೆ ಹೆಂಗ ಗೊತ್ತಾಗತೈತಪ್ಪ ಅಂತ ಕೇಳಿದ್ರ ಆಕೆ ಅಡವ್ಯಾಗ ಇರ್ಲಿ, ಎಲ್ಲೋ ಊರಿಗೆ ಹೋಗ್ಲಿ, ಎಲ್ಲೋ ಹೋಗಿ ಬರ್ಬೇಕಾದ್ರ ಒಂದ್ ತಾಸ 2 ತಾಸ ಲೇಟ್ ಆದ್ರ ತಾಯಿ ಎದಿ ಒಳಗ ಜುಮ್ ಅತ್ತಾವ.
ಹೆಂಗ ಗೊತ್ತಾಕೈತಿ? ಹಾ ಹಾ ಜುಮ್ ಅಂತಾವ್,
ತಾಯಿ ಎದಿ ಒಳಗ ಜುಮ್ ಅಂದ ಕೇಸಿಂದ ಹಾಲ ತಾನ ಬೀಳಾಕತ್ತಾವ.
ತಾನ ಬೀಳಕತ್ತಾವ.
ಹಡದ ತಾಯಿ ತಿಳ್ಕೊತಾಳ, ಮನಿ ಒಳಗ ನನ್ನ ಕೂಸಿನ ಬಿಟ್ಟು ಬಂದಿನಿ, ಮನಿ ಒಳಗ ನನ್ನ ಕೂಸಿನ ಬಿಟ್ಟು ಬಂದಿನಿ, ನಾನ್ ನಮ್ ಕೂಸು ಹಸದೈತಿ, ನನಗೆ ಎದಿ ಹಾಲು ಬಂದು ಅಂತ ಹೇಳಿ ತಿಳ್ಕೊಂಡು ಇದ್ದಂತ ಕೆಲಸ ಎಲ್ಲ ಬಿಟ್ಟು ತನ್ನ ಮನೆಗೆ ಓಡಿ ಬರ್ತಾಳ.
ಹಾ ಹಾ ಬಿಟ್ಟು ಬಂದಿರಿ. ಹಾ ಹಾ ಈಗ ಹೆಂಗಾಗ್ಯದ್ರಿ ಅಕ್ಕ, ಹುಡುಗಿ ಅವ್ರ ಅವ್ರಿಗೆ ತಾಕೀತು ಮಾಡ್ಯಾರ ನೋಡ ಮದ್ರಿ ಬಸ್ಸು, ನಿನ್ನ ಗಂಡ ಹಾಡಾಕ್ ತಂದೇವ್ ನಾಳೆ ಚೆತ್ತಾನ, ಒಟ್ಟ ಅಪ್ಪನ ಅನ್ಬೇಕ.
ಏನಂತ? ಹಾ ಹೌ
ತಪ್ಪಿ ಅವ್ವ ಅಂದಂದ್ರ ನೀನ್ ಚಂಜಕ್ ದುಡ್ಡು ಇಲ್ಲ ಅಂತ ಹೇಳಿ.
ಸಂಜೆಗೆ ರೊಕ್ಕ ಕೊಡಂಗಿಲ್ಲ ಅಂತ ಕರಾರ ಕಂಡೀಷನ್ ಮಾಡಿ ಇಲ್ಲಿ ಹಾಡ್ಕಿಗೆ ಕಳ್ಸ್ಯಾರ.
ಹಾ, ನನ್ನ ಇವ ಏನ್ ಮಾಡತ್ತಾನೋ ಅಪ್ಪ ಅಪ್ಪ ಅಂತ ಬಡ್ಕೊಳಕ್ ಚಾಲು ಮಾಡಿದ. ನೀವು ಅವನ ಹೊರಗ್ ಬಂದಾನ.
ಹೌ ಹೆಂಗ?
ಆದ್ರ ಇವತ್ತ ಸಂಜೆ ಮಾಡಿ ರೊಕ್ಕ ಕೊಟ್ಟ ಮ್ಯಾಗ ಓದ್ ಇವ್ರ ಮನ್ಯಾಗ ಕೊಟ್ಟ ಹೆಂಗಸರು ಸೀರೆ ಹೊಕ್ಕರ ಜಗ್ಗಿ ತಗದ್ರ ಹೊರಗ್ ಬರ್ಲು ನಾಲ್ಕು ಮಂದಿ.
ಹಾ ಜಗ್ಗಿ ತೆಗಿತನ ಒಟ್ಟು ಹೊರಗೆ ಬರಂಗಿಲ್ಲ. ಮತ್ತೆ ಕಡಿಕೆ
ಹಾ ಹಾ ಇಲ್ಲಿ ಹೆಂಗ ಮಾತಾಡ್ತಾರೆ ಹಂಗ ಅಲ್ಲಿ ಕಡಿಕಿರ್ಬೇಕಲ್ಲ.
ಹಾ.
ಬಿಡ, ಹೇಳ್ತಾನ ಅವ್ನಿಗೆ ಇನ್ನೊಂದ್ ಸ್ವಲ್ಪ ಜರ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದಾಸ, ಬಪ್ಪಾರೆ ಬಾದೂರ್ ಹರದಾಸ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದಾಸ, ಬಪ್ಪಾರೆ ಬಾದೂರ್ ಹರದಾಸ. ಮಂಗಳೂರು ನನ್ನ ವತನ, ಮೋಹನ್ ದಾಸ ಕವಿ ರತನ, ಮಂದಮತಿ ರೇಖಾಬಾಯಿ ಮಾಡ್ಯಾಳ ಜತನ. ಮಂಗಳೂರು ನನ್ನ ವತನ, ಮೋಹನ್ ದಾಸ ಕವಿ ರತನ, ಮಂದಮತಿ ರೇಖಾಬಾಯಿ ಮಾಡ್ಯಾಳ ಜತನ. ಹುಟ್ಟಿ ಬಂದ ಕರೆ ಒಮ್ಮೆ ಹೇಳು ನಿತ್ಯ ಗುರುವಿನ ಮಗನಾಗಿ. ಓ ಹುಟ್ಟಿ ಬಂದ ಕರೆ ಒಮ್ಮೆ ಹೇಳು ನಿತ್ಯ ಗುರುವಿನ ಮಗನಾಗಿ. ಓ ಬಂದ ಕಷ್ಟ ಎಲ್ಲ ಆಗೋದು ಬೈಲು ನಾಗೆ
ಬಾಗೂರು ಹರದಾಸ,
ಬಪ್ಪಾರೆ ಬಹಾದೂರ್
ಹರದಾಸ.
ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಾಪಾರೆ ಬಹಾದೂರ್ ಹರದಾಸ, ಬಾಪಾರೆ ಬಹಾದೂರ್ ಹರದಾಸ.
ಈಗ ನಡೆದಂತ ರೇಖಾ ಗೋಲ್ಬಾವಿ ಅವರ ಗೀಜಿ ಪದ್ಯವನ್ನು ಕೇಳಿ ಗ್ರಾಮದ ಭಕ್ತಿ ಸಂಪನ್ನಾದಂತಹ ಮಹಾನಂದ ಶಿವಲಿಂಗಯ್ಯ ಸ್ವಾಮಿ 101 ರೂಪಾಯಿ, ಬಸವರಾಜ್ ಆನಂದಪ್ಪ ಎಳಮೇಲಿ 50 ರೂಪಾಯಿ, ದೊಡ್ಡಪ್ಪ ಗುಡ್ಡಪ್ಪ ಎಳಮೇಲಿ 101 ರೂಪಾಯಿ, ತುಳಸಪ್ಪ ಶಿವಣ್ಣ ಮಾಡಾಳ 50 ರೂಪಾಯಿ, ವಜೀರ್ ಬಾಬುಲಾಲ್ ಮುಜಾವರ್ ಸರ್ 101 ರೂಪಾಯಿ, ತುಕಾರಾಮ್ ಹರಿಶ್ಚಂದ್ರ ಜಾಧವ್ 25 ರೂಪಾಯಿ.